ಮಾಗಡಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಗೋಳು ಕೇಳುವವರು ಯಾರು? ಪರಿಸರ ಸ್ನೇಹಿ ಗಿಡ ಮರಗಳ ಮರಣಹೋಮ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದಂತ ಘಟನೆ. ಖಾಸಗಿ ಡಿ ಗ್ರೂಪ್ ನೌಕರರ ಹೇಳಿಕೆ, ಆಸ್ಪತ್ರೆ ಆಡಳಿತ ಅಧಿಕಾರಿಗಳಿಂದಲೇ ಮರ ಕಡಿಯಲು ಅನುಮತಿ. ಅರಣ್ಯ ಇಲಾಖೆ ಕಣ್ಮುಚ್ಚಿ ಕುಳಿತ ಹಾಗೆ ಕಾಣ್ತಾ ಇದೆ. ಯಾಕೆಂದ್ರೆ ಅವರ ಅನುಮತಿ ಇಲ್ಲದೆ ಒಂದು ಮರ ಕಡಿದ್ರೂ ಕೂಡ ಎಷ್ಟೋ ಗಿಡಗಳನ್ನ ಭೂಮಿಯಲ್ಲಿ ಹುಡುಕಿ ನೆಡಲು ಸರ್ಕಾರ ಅವರಿಗೆ ಸೂಚನೆಯನ್ನ ನೀಡುತ್ತದೆ. ಇಂತಹ ಕಷ್ಟದ ದಿನಗಳಲ್ಲಿಯೂ ಕೂಡ ಅರಣ್ಯ ಇಲಾಖೆಯ ಬೇಜವಾಬ್ದಾರಿತನ ಎದ್ದು ಕಾಣ್ತಾ ಇದೆ. ಪರಿಸರ ಉಳಿಸಿ ಮನೆಗೊಂದು ಗಿಡ ನೆಡಿ ಎನ್ನುವ ಮಾತು ಸುಳ್ಳಾಗ್ತಾ ಇದೆ. ಪ್ರಕೃತಿ ಒಡಲಿನಲ್ಲಿ ಬೆಳೆದಂತ ಸರ್ಕಾರಿ ಆಸ್ಪತ್ರೆಯ ಹಸಿರು ವನಶ್ರೀ ಈಗ ಮಚ್ಚು ಕೊಡಲಿ ಪೆಟ್ಟಿಗೆ ಮಾಯವಾಗ್ತಾ ಇದೆ. ಹಸಿರು ಕಾಣುವ ಬೆಳಕಿನಲ್ಲಿ ಕತ್ತಲು. ಕೊರೋನಾ ಹಿನ್ನೆಲೆ ಬಂದಂತ ಕಾಯಿಲೆಗಳಿಗೆ ಆಕ್ಸಿಜನ್ ಬೇಕು ಅಂತ ವೈದ್ಯಾಧಿಕಾರಿಗಳು ತಿಳಿಸಿದ್ರು. ಆದ್ರೆ ಮರ ಗಿಡಗಳನ್ನ ಕಡಿಸುವ ಕೆಲಸ ಏತಕ್ಕೆ ಎಂಬುದು ರೋಗಿಗಳ ಮಾತು. ಮಾಗಡಿ ಸರಿನಾ ಆಸ್ಪತ್ರೆ? ಇದಕ್ಕೆಲ್ಲ ಯಾರ ಬೆಂಬಲ, ಅಧಿಕಾರ ಇದೆ ಅಂತ ನಾನು ಎಂಬ ಪ್ರತಿಷ್ಠೆ ಏಕೆ? ಎಲ್ಲರಲ್ಲಿ ಒಂದಾಗೋ ಮಂಕುತಿಮ್ಮ. ಹಾಗೆ ಗಾದೆ ಮಾತಿನಂತೆ ಹಸಿರು ಉಳಿಸಿ ನಾಡನ್ನ ಬೆಳೆಸಿ. ಜನಸಾಮಾನ್ಯರ ಮಾತು. ಹಸಿರು ಉಳಿಸುವ ರೈತನ ನಾಯಕರು ಕಣ್ಮುಚ್ಚಿ ಕುಳಿತಿರುವುದು ಕಣ್ಣಾರೆ ಪಟ್ಟಣ ನಿವಾಸಿಗಳಿಗೆ ಕಾಣ್ತಾ ಇದೆ ಎಂಬ ಮಾತು ಕೇಳಿ ಬರ್ತಾ ಇದೆ.
ಮೇಡಮ್, ಸೂಪ್ರಿಟೆಂಡೆಂಟ್ ಮೇಡಮ್ ಹೇಳಿದ್ದು.
ಏನಂತ?
ಕಡ್ದಾಕಿ ಅಂತ.
ಕಡ್ದಾಕಿ ಅಂತ ಯಾರು, ಅವ್ರ ಹೆಸ್ರೇನು?
ಅವ್ರ ಹೆಸರು ಸೂಪ್ರಿಟೆಂಡೆಂಟ್ ಮೇಡಮ್ ಅಂತ ಫೋನ್ ಮಾಡ್ತೀನಿ.
ಮಾಡಿ ಅದಕ್ಕಲ್ಲ, ಈಗ ನೀವು ಪರ್ಮಿಷನ್ ಇದೆ, ಏನೇ ಮಾಡಬೇಕಾದ್ರೂ ಸರ್ಕಾರದ ಆದೇಶದಿಂದ ಒಂದು ಪರ್ಮಿಷನ್ ಇರ್ತದೆ. ಏನು ಅಂತಂದರೆ ನೀವು ಮರ ಕಡಿಕಾಗ್ಬೋದು, ಮರ ಹೊತ್ಕೊಂಡೋಗಿ ಏನೋ ನಿಮ್ಮ ಸಂತೋಷ ತೊಗೊಂಡೋಗಿ, ಯಾವಕ್ಕೆ ಆದರೂ ಪರ್ಮಿಷನ್ ಇರಬೇಕು. ಏ ಬರಲ್ರಿ ರೈತ ಸಂಘದವ್ರೆ, ಪರ್ಮಿಷನ್ ಇರಬೇಕು. ನೀವು ಪರ್ಮಿಷನ್ ಲೆಟ್ರ್ ಇದ್ದರೆ ಏಕಾಏಕಿ ಗಿಡಗಳನ್ನ ಯಾಕೆ ಮರಣಹೋಮ ಮಾಡ್ತಾಯಿದ್ದೀರಿ ರೇ ಪರಿಸರವಾದಿಗಳೇ? ಸರ್ಕಾರಿ ಆಸ್ಪತ್ರೆಯಲ್ಲಿ ಹೇಳೋರು ಕೇಳೋರು ಇಲ್ದೇ ಮರಗಳನ್ನ ಕಡಿತಾ ಇದ್ದಾರೆ, ಕಡ್ಕೊಂಡು ತೊಗೊಂಡೋಗ್ತಾರೆ. ನೀವು ಏನೇ ಮಾಡಿದ್ರೂ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಒಂದು ಇದು ಇರಬೇಕು. ಏನು ಹೇಳಿ,
ಸತ್ಯ, ಹೌದು
ಅವ್ರು ತೊಗೊಂಡು ಪರಿಸರನ ಏನು ಬೇಕಾದ್ರೂ ಹಾಳು ಮಾಡ್ಕೊಳ್ಳಿ. ಏಕಾಏಕಿ ಯಾವ ಥರ ಮಾಡ್ತಾರೆ ಇದೆಲ್ಲ? ಉತ್ತೇಜನ ಪ್ರಿಯರು ಯಾರು? ಅವ್ರು ಕೇಳಿ ಒಂದು ಸರಿ ಯಾರು ಏನು ಅಂತ ಅವ್ರನ್ನ
ಸರ್. ನೀವು ಯಾವ ಸರ್, ಯಾವ ಊರದು?
ಅವ್ರನ್ನೊಂದ್ಸರಿ ಕೇಳಿ ಯಾರು ಏನು.
ಯಾವ ಊರು ನೀವು? ಯಾವ ಊರು ಸರ್?
ಇಲ್ಲಿಲ್ಲ ಮಾಗಡಿ.
ಆಗ್ಲಮ್ಮ, ಹೊಸಪೇಟೆ ಆಗಲಿ.
ಕೇಳಬೇಕಲ್ವಾ?
ಈಗ ಇಷ್ಟೊಂದು ಗಿಡಗಳನ್ನೆಲ್ಲ ಕಡ್ಕೊಂಡು ಹೋಗ್ತಾ ಇದ್ದೀರಿ ಅಂತಂದರೆ
ಇಲ್ಲಿ ಕಾಡಂಗೆ ಹತ್ಕೊಂಬಿಟ್ಟಿತ್ತು.
ಎಲ್ಲ ಮೊಸರೈತೆ, ಹೆಂಗ ಮಾತ್ಕೊಂತದೆ? ಅದನ್ನು ಫಾರೆಸ್ಟವ್ರಿಗೆ ನೀವು ಲೆಟ್ರ್ ಕೊಡಬೇಕು. ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಕೊಡಿ, ಇಲ್ಲ ನಿಮ್ಮ ಆಡಳಿತ ಅಧಿಕಾರಿ ಯಾರಿದ್ದಾರೆ, ನಿಮ್ಮ ಆರೋಗ್ಯ ಅಧಿಕಾರಿ, ನೀವು ಲೆಟ್ರ್ ಕೊಟ್ಟು ಕಟ್ಕೊಂಡು ಹೋಗಿ. ಏಕೆ ಹಿಂಗೆ ಕಟ್ಕೊಂಡು ಹೋಗ್ತೀರಿ?
ಕಡಿಬಾರ್ದು ಸರ್ ಆ ಥರ ಎಲ್ಲ ಇನ್ನೊಂದ್ಸಲ ಇದು ಮಾಡಕ್ಕೆ ಕಡಿ ಯಾಕೆಂದರೆ ನಾವು ನಾಲ್ಕು ಜನ ಕೇಳೋರಾಗಿ ನಾವು ಆ ಥರ ಮಾಡಕ್ಕೆ ಹೋಗ್ಬಾರ್ದು.
ಹಾಂ, ಏಕಾಏಕಿ ಈ ಥರ ಎಲ್ಲ ಮಾಡೋದು ತಪ್ಪು. ಆಮೇಲೆ ಏನು ಅಂತಂದರೆ ಪರಿಸರ ಉಳಿಸಿ. ಈಗ ಹಾಸ್ಪಿಟ್ಲಲ್ಲಿ ಪರಿಸರ ಇಲ್ಲ, ನೀವು ಹತ್ತು ಗಿಡ ಹಾಕಬೇಕು
ನಾವು ಸಸಿಗಳು ಹಾಕ್ಬೇಕು, ನಾವು ಬೆಳೆಸ್ಬೇಕು, ಏಯ್ ಹಾಕ್ಬೇಕು, ಬೆಳೆಸ್ಬೇಕು.
ಆಸ್ಪತ್ರೆಯಲ್ಲಿ. ಇಲ್ಲ ಹೋಗವ, ಏನು ಮಾಡಲ್ಲ ಹೋಗಿ.
ಇಲ್ಲಿ ಬರ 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 ಏಯ್ ಬರ.
ಆಸ್ಪತ್ರೆಯಲ್ಲಿ ಏನು ಗೊತ್ತಾ, ನೀವು ಹತ್ತು ಗಿಡ ಬೆಳೆಸ್ಬೇಕು. ನೀವೇ ಹತ್ತು ಗಿಡ ಕಡಿದ್ರೆ ಯಾವ ಥರ ಆಗ್ತದೆ ಮಾ?
ಹೌದೌದು ಹೌದು. ನಾವೇ ಈ ಥರ ಮಾಡಕ್ಕೆ ಹೋದರೆ ಮುಂದೆ ಅವರು ನೆಕ್ಸ್ಟ್ ಮತ್ತು ಅವ್ರ ಮುಂದೆ ಹಿಂದೆ ಹಿಂದಿನವ್ರು ಏನು ಮಾಡ್ತಾರೆ, ಅವರು ಈ ಥರ ಮಾಡ್ತಾರಲ್ವ ಇನ್ನೇನು.
ಹಾಂ, ನಾಳೆನೂ ಅದೇ ಮಾಡ್ತಾರೆ ನೋಡು.
ಹೌದು, ನಾವು ತೋರ್ಸೋದು.
ನೋಡಿ, ಒಂದು ಗಾಡಿ ತುಂಬ ತುಂಬ್ತಾರೆ ಅಂದರೆ ಕಟ್ ಮಾಡಿ ಇವರೆಲ್ಲ.
ಹ್ಞೂ, ಇಷ್ಟು ಕಷ್ಟ ಬಿದ್ದು ಸಸಿ ಹಾಕಿ ಇಷ್ಟು ಇದಾಗಿದೆ.
ಹಾಂ, ನೋಡಿ ನೋಡಿ, ನೀವು ಗಿಡ ನೆಡ್ತೀರಿ.
ಹೌದೌದು.
ಈಗ ಅರಣ್ಯ ಇಲಾಖೆ ಇದೆ, ಒಂದೊಂದು ಗಿಡ ನೆಡಬೇಕು, ಅದು ನೆಡಬೇಕು, ಇದು ನೆಡಬೇಕು ಅಂತ ಎಲ್ಲ ಮಾಹಿತಿ ಕೊಡ್ತೀರಿ. ನೋಡಿ,
ಇದು ಮಾಡಕ್ಕೆ ಹೋಗ್ಬಿಡಿ, ಮಾಡಕ್ಕೆ ಹೋದ್ರೆ
ಕೇಳೋರಿಲ್ಲ ಹೇಳೋರಿಲ್ಲ. ಸರ್ಕಾರ ಚೆನ್ನಾಗಿದೆ.
ಸರ್ ಬರ್ರಿ.
ಹೋಗಿ ಹೋಗಿ ಆಚೆ ಬಂದಿದ್ದು ಬಿಡೋ ನೈಟ್ ಹೋಗಿ. ಏನು ನಿಮ್ಮ ಇಷ್ಟ ಬಂದಂಗೆ ಮಾಡ್ಕೊತೀರಿ ಅಂತಂದರೆ ಹ್ಞೂ ಏನಪ್ಪ ರಾಜ್ಕುಮಾರ್ ಅವೆಲ್ಲ ಡಿ ಗ್ರೂಪ್ನವ್ರು ಈ ಥರನೇನಪ್ಪ ಎಲ್ಲ? ಹಾಂ, ಎಲ್ಲ ಡಿ ಗ್ರೂಪ್ ನೌಕರರ ಇದರಲ್ಲೇನಪ್ಪ ನಡೀತಾ ಇರೋದು ಇದು?
ಏನ ಹೇಳಿ.
ಮತ್ತು ಈಗ ಹೇಳ್ದಲ್ಲ ತಂದೆ, ಮೇಡಮ್ನವ್ರು ಹೇಳಿದ್ರು ಕಳ್ಸಾಕ್ತೇವೆ ನಾವು, ಟಿ ಸಿ ಮುಗ್ಲಲ್ಲಿತ್ತು ಅಂತ.
ಏನಂತ? ನಾನು ಹೇಳಿದ್ದು.
ಯಾರು ಹೇಳಿದ್ರು ಯಾರು ಕೇಳಿದ್ರು ಒಂದು ಅರ್ಥ ಆಗಲ್ಲಪ್ಪ. ಇದೇನು ಆಸ್ಪತ್ರೆ ಅಂದ್ಕೊಂಡಿದಾರೋ ಏನು, ಚೂರು ಅರ್ಥ ಆಗ್ತಾಯಿಲ್ಲ ನಡುವೆ.
ಹೇಳಿ.
ಮತ್ತು ಈಗ ಹೇಳ್ದಲ್ಲ ತಂದೆ, ಮೇಡಮ್ನವ್ರು ಹೇಳಿದ್ರು ಕಳ್ಸಾಕ್ತೇವೆ ನಾವು, ಟಿ ಸಿ ಮುಗ್ಲಲ್ಲಿತ್ತು ಅಂತ.
ಏನಂತ? ನಾನು ಹೇಳಿದ್ದು.
ಯಾರು ಹೇಳಿದ್ರು ಯಾರು ಕೇಳಿದ್ರು ಒಂದು ಅರ್ಥ ಆಗಲ್ಲಪ್ಪ. ಇದೇನು ಆಸ್ಪತ್ರೆ ಅಂದ್ಕೊಂಡಿದಾರೋ ಏನು, ಚೂರು ಅರ್ಥ ಆಗ್ತಾಯಿಲ್ಲ ನಡುವೆ.